ದಿವಂಗತ ಶ್ರೀ ರಾಕೇಶ್ ಸಿದ್ದರಾಮಯ್ಯ ಜನ್ಮದಿನದ ಹಿನ್ನೆಲೆ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಪೌರಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಕಾಂಗ್ರೆಸ್ ಮುಖಂಡ ಗಂಧನಹಳ್ಳಿ ವೆಂಕಟೇಶ್ ಒಡೆತನದ ಮೈಸೂರಿನ ನಂಬರ್ ಫೋರ್ ಸಿಕ್ಸ್ ಫೋರ್ ಸಿಕ್ಸ್ ಒಂದನೇ ಕ್ರಾಸ್, ಶಿವಾಜಿ ರಸ್ತೆ, ಎನ್ಆರ್ ಮೊಹಲ್ಲಾದಲ್ಲಿರುವ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಪೌರಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಯಿತು. ನಗರದ ಪುರಭವನದ ಬಳಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ರಾಕೇಶ್ ಸಿದ್ದರಾಮಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ, ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಪೌರಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಿ ಔಷಧಿಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಕರ್ನಾಟಕ ಪ್ರದೇಶ ಕುರುಬ ಸಂಘದ ನಿಕಟಪೂರ್ವ ರಾಜ್ಯಾಧ್ಯಕ್ಷ ಬಿ ಸುಬ್ರಹ್ಮಣ್ಯ, ರಾಕೇಶ್ ಸಿದ್ದರಾಮಯ್ಯ ನಮ್ಮೆಲ್ಲರಿಗೂ ನಾಯಕರಾಗಿದ್ದವರು. ಅವರು ಬದುಕಿದ್ರೆ ಎರಡನೇ ಬಾರಿ ಶಾಸಕರಾಗಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಮಂತ್ರಿ ಆಗ್ತಾ ಇದ್ರು. ಆದರೆ ಅಕಾಲಿಕ ಮರಣದಿಂದಾಗಿ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಆದರೂ ಕೂಡ ನಮ್ಮೆಲ್ಲರ ಆರೋಗ್ಯದಲ್ಲಿ ಶಾಶ್ವತವಾಗಿ ಉಳಿದಿದ್ದಾರೆ. ಅವರ ಹೆಸರಿನಲ್ಲಿ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿರುವ ಗಂಧನಹಳ್ಳಿ ವೆಂಕಟೇಶ್ ಅವರಿಗೂ ಆಸ್ಪತ್ರೆಗೂ ಶುಭವಾಗಲಿ ಅಂತ ಶುಭ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಆಸ್ಪತ್ರೆ ವ್ಯವಸ್ಥಾಪಕ ನಿರ್ದೇಶಕ ಗಂಧನಹಳ್ಳಿ ವೆಂಕಟೇಶ್, ರಾಕೇಶ್ ಸಿದ್ದರಾಮಯ್ಯ ಬದುಕಿದ್ದಾಗ ನಾವೆಲ್ಲ ಅವರ ನೆರಳಲ್ಲೇ ಬೆಳೆದವರು. ಅವರು ಬಡವರಿಗೆ ಸಹಾಯ ಮಾಡ್ತಾ ಇದ್ದಿದ್ದು ನಮಗೆಲ್ಲ ಸ್ಫೂರ್ತಿ. ಹೀಗಾಗಿ ಅವರ ಹೆಸರಿನಲ್ಲಿ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದು, ಮುಂದಿನ ದಿನಗಳಲ್ಲಿಯೂ ಸಮಾಜಪರ ಕೆಲಸಗಳನ್ನ ಮಾಡ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಬೀರಿಹುಂಡಿ ಬಸವಣ್ಣ, ನಜರ್ಬಾದ್ ನಟರಾಜ್, ಸುರೇಶ್, ಹರೀಶ್ ಮೊಗಣ್ಣ, ಪೈಲ್ವಾನ್ ಬೀರೇಶ್, ಕಾಂಜಿಗೌಡ, ಜಟ್ಟಿಹುಂಡಿ ರಿಟೆಕ್ ಜಟ್ಟಿಹುಂಡಿ ಬಸವರಾಜು, ಮಾದೇಶ್ ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು, ಆರಿಫ್ ಪಾಷಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru News twenty one.
ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಲವತ್ತ ಏಳನೇ ಹುಟ್ಟುಹಬ್ಬದ ಆಚರಣೆ ನೀವು ನಮ್ಮ ರಾಕೇಶ್ ಸಿದ್ದರಾಮಯ್ಯ ಹೆಸರಿನಲ್ಲಿ ಇವತ್ತು ಅವರು ಹುಟ್ಟಿ ನಲವತ್ತೇಳು ವರ್ಷ ಆಯಿತು. ಇವತ್ತು ಅವರ ಹಬ್ಬ ಹುಟ್ಟುಹಬ್ಬ ಆಚರಣೆಯನ್ನು ಸಾಂಪ್ರದಾಯಿಕವಾಗಿ ಮತ್ತು ಸರಳವಾಗಿ ಮತ್ತು ನಾಲ್ಕು ಜನಕ್ಕೆ ಅನುಕೂಲ ಆಗುವಂತ ರೀತಿಯಲ್ಲಿ ಮಾಡಬೇಕಂತ ನಾವು ತೀರ್ಮಾನ ಮಾಡಿದಾಗ ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಎಲ್ಲಾ ಪೌರ ಕಾರ್ಮಿಕರಿಗೆ ಉಚಿತವಾಗಿ ಆರೋಗ್ಯದ ಸೇವೆ ಮಾಡೋದು ಮತ್ತು ಮಹಾನಗರ ಪಾಲಿಕೆಗೆ ಅವರ ಹೆಸರಿನಲ್ಲಿ ಹತ್ತು ಸಾವಿರ ಬಟ್ಟೆ ಬ್ಯಾಗ್ಗಳನ್ನ ಇವತ್ತು ನೀಡ್ತಾ ಇದ್ದೀವಿ. ಈ ನಾವು ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರಿನಲ್ಲಿ ರಾಕೇಶ್ ಸಿದ್ದರಾಮಯ್ಯ ಸ್ಮರಣಾರ್ಥ ಅವರ ಸವಿನೆನಪಿಗಾಗಿ, ಯಾಕಂದ್ರೆ ಅವ್ರ ಹತ್ರ ಬೆಳೆದಂತ ಹುಡುಗರು ನಾವು, ಅವರ ಋಣ ನಮ್ಮ ಮೇಲಿದೆ, ಅದನ್ನ ತೀರ್ಸ್ಬೇಕು, ಅವ್ರ ಹೆಸರು ಅಜರಾಮವಾಗಿರ್ಬೇಕು ಅಂತ ಹೇಳಿ ನಮ್ಮ ನಾಡದೊರೆಯಾದಂತ ಈ ರಾಜ್ಯದ ಮುಖ್ಯಮಂತ್ರಿ ಅವರ ಕೈಲಿ ಮಾರ್ಚ್ ಒಂದರಂದು ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಶ್ರೀ ರಾಕೇಶ್ ಸಿದ್ದರಾಮಯ್ಯ ಸ್ಮರಣಾರ್ಥ ಹಾಸ್ಪಿಟಲ್ ಓಪನ್ ಮಾಡಿದ್ವು. ಈ ಆಸ್ಪತ್ರೆಯ ಅಂಗವಾಗಿ ಇವತ್ತು ಅವರ ಆಚರಣೆ ನಾವು ತುಂಬಾ ಸರಳವಾಗಿ ನಮ್ಮ ಎಲ್ಲ ಹಿತೈಷಿಗಳೊಂದಿಗೆ, ನಮ್ಮ ಗುರುಗಳಾದಂಥ ಸುಬ್ಬಣ್ಣವರು ಮತ್ತು ನಮ್ಮ ಬಿರುಣ್ ಬಸವಣ್ಣವ್ರ ಜೊತೆ ಮತ್ತು ನಟರಾಜಣ್ಣ ನಜರ್ಬಾದ್ ಅವ್ರ ಜೊತೆ ಎಲ್ಲರೂ ಕೂಡ ನಾವೆಲ್ಲ ಒಂದೇ, ಎಲ್ಲ ರಾಕೇಶ್ ಸಿದ್ದರಾಮಯ್ಯ ಫಾಲೋವರ್ಸ್ ನಾವುಗಳು ಅವರ ಅನುಯಾಯಿಗಳಾಗಿ ಅವ್ರಿಗೊಂದು ಹೆಸರನ್ನ ಚಿರಸ್ಥಾಯಿವಾಗಿ ಉಳಿಬೇಕು ಅಂತ ಮಾಡಿ ಇವತ್ತು ಎಲ್ಲರ ಸಮ್ಮುಖದಲ್ಲಿ ನಾವು ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದೀವಿ. ಈ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ತುಂಬಾ ಖುಷಿಯಾಗಿದೆ. ಬಟ್ ಅವ್ರು ನಮ್ಮ ಜೊತೆ ಇಲ್ಲ ಅನ್ನೋದು ಒಂದು ಕೊರಗ್ಬಿಟ್ರೆ ಅವ್ರು ಅಜರಾಮರವಾಗಿ ನಮ್ಮ ನಮ್ಮ ಆತ್ಮಗಳಲ್ಲಿ ಜೀವಂತವಾಗಿದ್ದಾರೆ.
ಯಾವತ್ತು ಇರಾದ ಜೀವ ಇನ್ನೆಂದಿಗೂ ನಮ್ಮ ಜೊತೆ ಯಾವಾಗಲೂ ನಿರಂತರವಾಗಿರ್ತಾರೆ. ಅವರ ಸವಿನೆನಪಿನಲ್ಲಿ ಪ್ರತಿ ವರ್ಷ ಹಿಂದಿನ ಮುಂದೆ ಒಬ್ಬರು ಎಲ್ಲಾ ವರ್ಷದಲ್ಲೂ ಕೂಡ ವಿಶೇಷವಾಗಿ ಒಂದು ವಿಶಿಷ್ಟ ಕಾರ್ಯಕ್ರಮ ಮಾಡ್ಕೊಂಡು ನಾವು ಅವ್ರ ಹೆಸರನ್ನ ಅವ್ರ ಇರೋ ತನಕ, ನಾವ್ ಇರೋ ತನಕ ಅವರ ಚಿರಸ್ಥಾಯಿವಾಗಿ ಇರುವಂತೆ ನಾವು ಮಾಡ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಸುಪುತ್ರರಾದಂಥ ದಿವಂಗತ ರಾಕೇಶ್ ಸಿದ್ದರಾಮಯ್ಯನವರ ನಲವತ್ತೇಳನೇ ಹುಟ್ಟುಹಬ್ಬವನ್ನ ಗೆಳೆಯ ವೆಂಕಟೇಶ್ ಅವರು, ಶ್ರೀನಿವಾಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನಿರ್ದೇಶಕರಾದಂಥ ಗೆಳೆಯ ವೆಂಕಟೇಶ್ ಅವರು ಇವತ್ತು ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಮೈಸೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಏಕೆಂದ್ರೆ ಇವತ್ತು ರಾಕೇಶ್ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಜೊತೆಗಿಲ್ಲ, ಆದ್ರೂ ಕೂಡ ಅವರು ನಮ್ಮ ಜೊತೆಗೆ ಇದ್ದಾರೆ ಅಂತಕ್ಕಂಥ ಒಂದು ರೀತಿ ನಾವೆಲ್ಲರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಏಕೆಂದ್ರೆ ರಾಕೇಶ್ ಸಿದ್ದರಾಮಯ್ಯನವರು ಒಬ್ಬ ಸಂಘಟನಾ ಚತುರ ಅಂತನ ಹೇಳಿದ್ರೆ ತಪ್ಪಾಗ್ಲಾರ್ದು. ಒಬ್ಬ ಈ ರಾಜ್ಯದಲ್ಲಿ ಪ್ರಭಾವಿ ನಾಯಕನಾಗಿ ಹೊರಹೊಮ್ಮಬೇಕಾಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಕಳೆದ ಎಂಟು ವರ್ಷಗಳ ಹಿಂದೆ ಅಕಾಲಿಕ ಮರಣಕ್ಕೆ ತುತ್ತಾದ್ರು. ಹಾಗಾಗಿ ನಮಗೆ ಮತ್ತು ಈ ರಾಜ್ಯದ ಎಲ್ಲ ಅವರ ಅನುಯಾಯಿಗಳಿಗೆ ಬಹಳ ದುಃಖವನ್ನ ತರಿಸಿರ್ತಕ್ಕಂಥ ಒಂದು ಸಂದರ್ಭ. ಆದ್ರೆ ಇವತ್ತು ನಮ್ ಜೊತೆಗೆ ಇಲ್ಲ ಅಂತ ಅಂದ್ರೂ ಕೂಡ ಅವರು ನಮ್ ಜೊತೆಗೆ ಇದ್ದಾರೆ ಅಂತ ಹೇಳಿ ಅವ್ರನ್ನ ನಾವು ಭಾವಿಸ್ತಾ ಇವತ್ತು ಅವರ ಹೆಸರಿನಲ್ಲಿ ಇಂಥ ಒಂದು ಉತ್ತಮವಾದಂತ ಕಾರ್ಯಕ್ರಮವನ್ನ ನಮ್ಮ ಗೆಳೆಯ ವೆಂಕಟೇಶ್ ಅವರು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು, ಈ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಮತ್ತು ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಆಗಿದೆ. ಇಂಥ ಒಂದು ಕಾರ್ಯಕ್ರಮಗಳು ಅವರ ಹೆಸರಿನಲ್ಲಿ ನಾಡಿನಾದ್ಯಂತ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡೀಲಿ. ಅವರು ನಮ್ಮಿಲ್ಲ, ನಮ್ ಜೊತೆಗೆ ಇಲ್ಲ ಅಂದ್ರೂ ಕೂಡ ಅವ್ರು ಇದ್ದಾರೆ ಅಂತಕ್ಕಂಥದನ್ನ ನಮ್ಮ ಬದುಕಿನ ಉದ್ದಕ್ಕೂ ಅವ್ರನ್ನ ನೆನ್ಸ್ಕೊಳ್ಳೋಣ. ಅವರ ಒಂದು ಮಾರ್ಗದರ್ಶನವನ್ನೇ ನಾವು ಮುಂದಿನ ಸಾರ್ವಜನಿಕ ಜೀವನದಲ್ಲಿ ಅಳವಡಿಸ್ಕೊಂಡು ನಾವೆಲ್ಲರೂ ಕೂಡ ಅವರ ಹೆಸರನ್ನ ಅಜರಾಮರವಾಗಿ ಉಳಿತಕ್ಕಂಥ ದಿಟ್ಟಿನಲ್ಲಿ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಅವ್ರಿಗೆ ಶುಭವನ್ನ ಕೋರ್ತೇನೆ.
ಶ್ರೀನಿವಾಸ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ಎಂ ಡಿ ಆದಂತ ನನ್ನ ಸ್ನೇಹಿತರಾದಂಥ ನಮ್ಮ ಗನ್ನಳ್ಳಿ ವೆಂಕಟೇಶ್ವರವರು, ಮುಂದಿನ ಜಿಲ್ಲಾ ಪರಿಷತ್ ಮೆಂಬರ್ ಆದಂತ ವ್ಯಕ್ತಿ ಇವರು. ಇವರು ರಾಕೇಶ್ ಸಿದ್ದರಾಮಯ್ಯ ಮತ್ತೆ ನಾವು ಏನ್ ಮುಂದಿನ ಸಾಲಿಗ ಎಲ್ಲ ಇದ್ದೀವಿ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿದ್ದಂತ ರಾಕೇಶ್ ಸಿದ್ದರಾಮಯ್ಯನವರು.
ನಮ್ಗೆ ಬಹಳ ಹತ್ತಿರದ ಒಡನಾಟಿ ಆಗಿದ್ರು. ಅವರನ್ನ ನಾವು ಸದಾ ಯಾವಾಗಲೂ ನೆನೀತಾನೆ ಇರ್ತೀವಿ. ಇವತ್ತು ನಾವು ಅವರನ್ನ ಎರಡನೇ ಬಾರಿ ಶಾಸಕರಾಗಿ ಮೈಸೂರು ಇದರಿಂದ ನಾವು ನೋಡ್ಬೇಕಾಯ್ತು. ಎರಡನೇ ಬಾರಿ ಹದಿನೆಂಟರಿಂದ ಹದಿನೈದು, ಹದಿಮೂರಿಂದ ಹದಿನೆಂಟಿಲ್ಲ, ಹದಿನೆಂಟರಿಂದ ಇಪ್ಪತ್ಮೂರು, ಇಪ್ಪತ್ಮೂರಿಂದ ಇಪ್ಪತ್ತೆಂಟು, ಇವತ್ತು ಎರಡನೇ ಬಾರಿ ಶಾಸಕರಾಗಿ ಅವರು ಇವತ್ತು ಇರ್ಬೇಕಾಗಿತ್ತು ನಮ್ಮ ಜೊತೆಯಲ್ಲಿ. ಇವತ್ತು ನಾವ್ ಏನ್ ಈ ಸಾಲಿನಲ್ಲಿ ಇದ್ದೀವಿ, ಇವತ್ತೆಲ್ಲ ನಾವೆಲ್ಲ ಆ ರಾಜಕೀಯದಲ್ಲಿ ಇನ್ನೂ ಒಂದೊಂದು ಹೆಜ್ಜೆ ಇನ್ನೂ ಅವರು ಬದುಕಿದ್ದೇ ಆಗಿದ್ರೆ ಒಂದೊಂದು ಹೆಜ್ಜೆ ನಾವು ಇನ್ನೂ ಮುಂದೆ ಹೋಗಿರ್ತಾ ಇದ್ದೋ. ಮತ್ತೆ ಇವತ್ತು ಈ ಕ್ಯಾಬಿನೆಟ್ ನಲ್ಲಿ ಸಚಿವರಾಗೂ ಸುಧಾ ಅವರು ಇರ್ತಿದ್ರು ಅಂತ ಹೇಳೋ ನಮ್ಮದೊಂದು ಒಂದು ಆಶಾಭಾವ. ಮತ್ತೆ ಇರ್ತಾನೂ ಇದ್ರು, ಅದ್ರಲ್ಲಿ ಏನ್ ಎರಡು ಮಾತಿಲ್ಲ ಅಂತ ಸ್ನೇಹಿತರು ಅವರು. ಮತ್ತೆ ಅವರ ಹುಟ್ಟುಹಬ್ಬನ ಆಚರಣೆ ಮಾಡೋಣ ಅಂತೇಳಿ ನಮ್ಮ ಸ್ನೇಹಿತರಾದಂತ ವೆಂಕಟೇಶ್ವರ ಅವರು ತೀರ್ಮಾನ ತಗೊಂಡಾಗ ನಾವ್ ಇಲ್ಲಿದ್ದವ್ರೆಲ್ಲರೂ ಬಹಳ ಖುಷಿ ಪಟ್ಟು ಆಯ್ತು ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತೇಳಿ ಈ ಹುಟ್ಟುಹಬ್ಬ ನಾವೇನ್ ಇಲ್ಲಿ ಮೈಸೂರಿನಲ್ಲಿ ಆಚರಣೆ ಮಾಡ್ತಿದ್ವಿ, ಇದು ಕರ್ನಾಟಕ ರಾಜ್ಯದಂತ ಎಲ್ಲಾ ಸ್ನೇಹಿತರು ಮತ್ತೆ ಅನುಯಾಯಿಗಳಾದಂತವ್ರು ಎಲ್ಲರೂ ಸುಧಾ ಇವತ್ತು ಕರ್ನಾಟಕದಲ್ಲಿ ಆಚರಣೆ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೆ ಅದೇ ರೀತಿ ಏನು ಪೌರ ಕಾರ್ಮಿಕರಿಗೆ ಹಮ್ಮಿಕೊಂಡ್ರಂತದ್ದು ಈ ವರ್ಷ ಪೌರ ಕಾರ್ಮಿಕರಿಗೆ ಹಮ್ಮಿಕೊಂಡಿದ್ರೆ ಮುಂದಿನ ದಿನಗಳು ಹೆಚ್ಚಿನದಾಗಿ ಬೇರೆಯವ್ರಿಗೂ ಈ ಸದುಪಯೋಗಗಳಾಗ್ಲಿ ಅಂತೇಳಿ ನನ್ನ ಸ್ನೇಹಿತರಾದ ಎಂ ಡಿ ಆಗಿರೋಂತ ವೆಂಕಟೇಶ್ವರನಿಗೆ ಕೇಳಕ್ ಕೇಳಕ್ಕೆ ಬಯಸ್ತೀನಿ. ತುಂಬಾ ಸಂತೋಷ, ಧನ್ಯವಾದಗಳು.
ಇವತ್ತು ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ಮಗ ರಾಕೇಶ್ ವೆಂಕಟೇಶ್ ಅವ್ರಿಗೆ ಇವತ್ತು ಹುಟ್ಟುಹಬ್ಬ ಶುಭಾಶಯಗಳು ಮಾಡ್ಬೇಕಂತ ತೀರ್ಮಾನ ತಗೊಂಡು ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡೋದು ತುಂಬಾ ಒಳ್ಳೆ ಕೆಲಸ ಅಂತ ಕೇಳ್ಕೊಬಿಡ್ತೀವಿ. ಯಾಕಂದ್ರೆ ಯಾರು ಮಾಡದಂತ ಕೆಲಸ ಮಾಡೋರು ಪೌರ ಕಾರ್ಮಿಕರು. ಅವ್ರನ್ನ ಕರೆದು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ಖುಷಿ ಬೆಳೆ ಸಂತೋಷ ಯಾವುದೂ ಇಲ್ಲ. ಈ ಪೌರ ಕಾರ್ಮಿಕರನ್ನ ಗುರುತಿಸಿ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಬೇಕು, ಅವರಿಂದ ಕೆಲಸಗಳಾಗ್ಬೇಕಂತ ಮಾಡ್ತಾ ಇರೋದು ಭಾರಿ ಸಂತೋಷದ ವಿಷಯ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಪೌರ ಕಾರ್ಮಿಕರಂದ್ರೆ ಭಾರಿ ಖುಷಿ ಅವ್ರಿಗೆ. ಪೌರ ಕಾರ್ಮಿಕರ ಮೇಲೆ ತುಂಬಾ ಅಭಿಮಾನಗಳು ಜಾಸ್ತಿ. ಅವರು ಈ ಮೈಸೂರು ನಗರದಲ್ಲಿ ಪೌರ ಕಾರ್ಮಿಕರಿಗೆ ಐನೂರ ಇಪ್ಪತ್ತೈದು ಮನೆಗಳ ಕಾರ್ಪೊರೇಷನ್ ಕ್ವಾರ್ಟರ್ಸ್ ಅನ್ನು ಸ್ವಂತ ಮಾಡಿಸ್ಕೊಟ್ಟಿದ್ದಾರೆ. ಹತ್ತು ಸಾವಿರ ರೂಪಾಯಿಗೆ, ತುಂಬಾ ಕಡಿಮೆ ಇದರಲ್ಲಿ ಹತ್ತು ಸಾವಿರ ರೂಪಾಯಿಗೆ ಪೌರ ಕಾರ್ಮಿಕರಿಗೆ ಮನೆಗಳನ್ನ ಕೊಡಿಸ್ಕೊಟ್ಟಿದ್ದಾರೆ. ಮತ್ತು ಆ ಸ್ಲಿಮ್ ಬೋರ್ಡ್ ಅಲ್ಲಿ ನೂರ ನಲವತ್ನಾಲ್ಕು ಮನೆಗಳನ್ನ ಕೂಡ ಮಾಡಿಸ್ಕೊಟ್ಟಿದ್ದಾರೆ. ಈಗಾಗಲೇ ನೂರ ಎಪ್ಪತ್ತು ಜನ ಕಾಯಂ ಮಾಡಿದ್ದಾರೆ. ಇನ್ನೂರ ಐವತ್ತೆರಡು ಜನ ಕಾಯಂ ಮಾಡ್ಬೇಕಂತ ಈಗಾಗಲೇ ಪ್ರೊಸೆಸ್ ನಡಿ ನಡೀತದೆ. ಅದರಿಂದ ಏನು ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮಗ ಸಿದ್ದರಾಮಯ್ಯ ರಾಕೇಶ್ ಅವ್ರಿಗೆ ಹುಟ್ಟುಹಬ್ಬ ಮಾಡೋದ್ರಿಂದ ನಮ್ಗೆಲ್ಲ ಪೌರ ಕಾರ್ಮಿಕರು, ಇಡೀ ಮೈಸೂರು ನಗರದ ಎಲ್ಲ ಪೌರ ಕಾರ್ಮಿಕರಿಗೂ ಸಂತೋಷದ ವಿಷಯ. ಎಲ್ಲರಿಗೂ ಆರೋಗ್ಯ ತಪಾಸಣೆ ಮಾಡೋದು ಇನ್ನೂ ಒಳ್ಳೆ ಸುದ್ದಿ ಆಗಿದೆ ಅಂತ ನಾನು ಕೇಳ್ಕೊತಿದ್ದೇನೆ. ನನ್ನ ಹೆಸರು ಎನ್ ಮಾರ, ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರು, ಮೈಸೂರು ಪೌರ ಕಾರ್ಮಿಕ.